Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬನ ಹಾಗೂ ಮಿನಜಿಗಿ ಪರಿವಾರದ ವತಿಯಿಂದ ಇಂದು ನಗರದ ಶ್ರೀ ಎಂಎಸ್ ಖೇಡ್ ಪೂರ್ವ ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯ ಪುಸ್ತಕಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದ ಅಧ್ಯಕ್ಷರಾದ ಸುಶೀಲ್ ಮಿನಿಜ್ಗಿ, ಜಿಲ್ಲಾ ಪದಾಧಿಕಾರಿಗಳಾದ ಸರೋಜಿನಿ ಕಟ್ಟಿಮನಿ, ನೀಲಾಂಬಿಕಾ ಕಟ್ಟಿಮನಿ, ಜ್ಯೋತಿ ಮಿನಜ್ಗಿ, ಮಾಯಾ ಜಾಧವ್, ಶಿಲ್ಪ್ ಮೈತ್ರಿ ಹಾಗೂ ಬಿಡಿಪಿಎಚ್ಡಬ್ಲ್ಯೂ ಸಂಸ್ಥೆಯ ಖಜಾಂಚಿಗಳಾದ ಶ್ರೀ ವಿನೋದ್ ಖೇಡ್ ಅವರು ಮಾತನಾಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನದವರಿಗೆ ಸಂಸ್ಥೆಯ ವತಿಯಿಂದ ಹಾಗೂ ಶಾಲಾ ಶಿಕ್ಷಕರು ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ವಿನೋದ್ ಖೇಡ್ ಅವರು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಶ್ರೀ ಎಂಎಸ್ ಖೇಡ್, ಶಾಲೆಯ ಮುಖ್ಯ ಗುರುಗಳಾದ ಸೀತಾ ಲಮಾನಿ, ಸಹ ಶಿಕ್ಷಕಿಯಾದ ಅಶ್ವಿನಿ ಪಾಟೀಲ್, ಗಂಗೂಬಾಯಿ ಹಂಗರಗಿ ಉಪಸ್ಥಿತರಿದ್ದರು. Vastav TV ground report, Vijayapura.
ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯಡಿ ನಡೆಯುತ್ತಿರುವ.
ಅದರಿಂದ ನಾವು ಮಕ್ಕಳಿಗೆ ಬುಕ್ ಹಂಚೋದು ವ್ಯವಸ್ಥೆ ಮಾಡಿದ್ದೀವಿ. ಈಗ ಸ್ವಲ್ಪ ಪ್ರಮಾಣದಾಗ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ದೊಡ್ಡ ಪ್ರಮಾಣದಾಗ ಮಾಡಬೇಕನ್ನೋ ವಿಚಾರ ಐತಿ. ಎಲ್ಲರೂ ಸಹಕಾರ ಕೊಟ್ಟರೆ ನಾ ಅದನ್ನು ಮುಂದೆ ಮಾಡ್ಬೇಕಂತಂದೇಳಿ ವಿಚಾರ ಮಾಡೀನಿ.
ಮಾಡ್ತೇವೆ. ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಬಣದಿಂದ ನಾನು ಮಾಯಾ ಜಾಧವ್ ಅಂತೇಳಿ. ಮಿಣಿಜಿಗಿ ಸುಶೀಲಾ ಮೇಡಮ್ ಅವರು ಬುಕ್ ಹಂಚುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇವಾಗ ಇಷ್ಟೇ ಆಗಿದೆ ಅಂತ ಹೇಳಿ ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚಾಗಿ ಕೊಡುವ ಅಭಿಪ್ರಾಯನೂ ಅವ್ರ ಮನಸ್ಸಲ್ಲಿ ಇದೆ. ಜೈ ಹಿಂದ್, ಜೈ.